ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ, ಭಜನೆಯ ಒಲವೇ ಹಾಗೆ ಎಲ್ಲರನ್ನ ಕೂಡ ಒಟ್ಟುಗೂಡಿಸುತ್ತೆ. ಈಗ ಭಜನೆಯ ಮಾಂತ್ರಿಕರ ಬಳಿ ನಾನು ಮಾತಾಡ್ಲಿಕ್ಕಿದ್ದೀನಿ. ಸರ್, ಭಜನೆ ಅಂದ್ರೆ ನಿಮಗೆ ಪ್ರಾರಂಭದ ಒಲವು ಏನು ಸರ್?
ಭಜನೆ ಅಂದರೆ ಭಗವಂತನನ್ನೇ ಒಂದು ಕಂಡುಕೊಳ್ಳುವಂತಹ ಒಂದು ಭಕ್ತಿಯ ಒಂದು ಉತ್ತಮವಾದ ವೇದಿಕೆ. ದೇವರನ್ನೇ ಸ್ವತಃ ನೋಡ್ಲಿಕ್ಕಾಗ್ತದೆ. ಭಜನೆ ಹಾಡ್ತಾ ಹಾಡ್ತಾ ನಾವೇ ಭಜನೆಯ ಒಂದು ಆವೇಶಕ್ಕೆ ಒಳಗಾದರೆ ಏನಾಗ್ತದೆ, ಅದು ನಮ್ಮೊಳಗೆ ಅನುಭವಕ್ಕೆ ಬರ್ತದೆ. ಅದಾಗಿದೆ.
ಆಗಿದೆ. ಸರ್, ನೀವು ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ಪ್ರಥಮ ಭಜನೆಯನ್ನ ಹಾಡಿದ್ದು, ಆ ಸಣ್ಣ ವಯಸ್ಸಿನಲ್ಲಿ ತಪ್ಪು ತಪ್ಪಾಗಿ ಹಾಡಿ ನಿಮಗೆ ನಿಮ್ಮ ಅಪ್ಪವೋ ಅಮ್ಮವೋ ಹೇಳಿದ್ದು ಹೀಗೆಲ್ಲ ಮಗ ಅಂತ ಹೇಳಿದ್ ಯಾವ್ದಾದ್ರು ನೆನಪಿದ್ರೆ?
ಖಂಡಿತ ಖಂಡಿತ. ನಮ್ಮ ಊರಲ್ಲಿ ನಮ್ಮ ಪುಟ್ಟ ದೇವಸ್ಥಾನ, ನಮ್ಮ ಪುಟ್ಟ ಊರು ನಮ್ದು. ಅಲ್ಲಿ ನಾನು ಸಾಮಾನ್ಯ ನನಗೆ ಬುದ್ಧಿ ಬರಬೇಕಾದ್ರೆ ಅಂದ್ರೆ ಒಂದು 3ನೇ ಕ್ಲಾಸು 4ನೇ ಕ್ಲಾಸು ವಿದ್ಯಾಭ್ಯಾಸದ ಸಮಯದಲ್ಲಿ ಎಲ್ಲ ಹಿರಿಯರು ಕೂತ್ಕೊಂಡು ಭಜನೆ ಹಾಡ್ತಾ ಇದ್ರು. ಆಗ ನಾನು ಕೂಡ ಹಾಡಬೇಕು ಅಂತ, ಈ ದಾಸರ ಪದ ಇಂಥದ್ದೆಲ್ಲ ಹಾಡಬೇಕು ಅಂತ ಏನೋ ಒಂದು ಆಸಕ್ತಿ, ನಾನು ಹಾಡ್ತೇನೆ ಅಂತ ಕೇಳ್ಕೊಂಡು ಹೋದೆ. ನೀನ್ ಏನ್ ಹಾಡ್ತೀಯಾ ಹೇಳಿದ್ರು. ಆದ್ರೆ ಏನೋ ತಪ್ಪು ತಪ್ಪು ಹಾಡಿದೆ. ಆಗ ಅವರು ತಿದ್ದಿದ್ರು ನನ್ನನ್ನು. ತುಂಬಾ ಇವತ್ತಿಗೂ ಕೂಡ ನೆನಪಿದೆ. ಏನೇನೋ ಹಾಡ್ತಾ ಇದ್ದೆ, ಆದ್ರೆ ಇವತ್ತು ಆ ಭಜನೆಯನ್ನು ಹಾಡ್ತಾ ಹಾಡ್ತಾ ತಿದ್ದಿದ್ರಿಂದ ಇವತ್ತು ನಮ್ಮನ್ನು ಸರಿ ಮಾಡಿಕೊಳ್ಳಿಕ್ಕೆ ಆಯ್ತು. ತುಂಬಾ ಅನುಭವ ಇದೆ ಆ ಬಗ್ಗೆ, ಸಂತೋಷ ಇದೆ,
ಅನುಭವ ಇದೆ. ಸರ್, ಭಜನೆ ಹೇಳುವಾಗ ನಾವೇ ಕಳೆದು ಹೋಗ್ಬಿಡ್ತೀವಿ. ಭಜನೆ ಹೇಳುವವರು ಆ ಒಂದು ಯಾವ್ದಾದ್ರು ಒಂದು ಕ್ಷಣ ಇದ್ರೆ ನೀವು ನಿಮ್ಗೆ ಗೊತ್ತಾಗ್ಲಿಲ್ಲ ನೀವು ಆ ಒಂದು ಸ್ಥಳದಲ್ಲಿ ಇದ್ದೀರಾ, ಆ ಒಂದು ಮೂಮೆಂಟ್ ಯಾವ್ದಾದ್ರು ಇದ್ರೆ ಸರ್?
ತುಂಬಾ ಇದೆ. ದಾಸರ ಪದಗಳಲ್ಲಿ ನನಗೆ ತುಂಬಾ ಇಷ್ಟವಾದ್ದು ತಿರುಪತಿ ವೆಂಕಟರಮಣ ನಿನಗೇತಕ್ಕೆ ಬಾರದು ಕರುಣ. ಆ ಹಾಡಿಂದಲೇ ಇವತ್ತು ನಮಗೆ ಹೆಸರಾಗ್ಲಿ ಪ್ರಸಿದ್ಧಿ ಆಗ್ಲಿ ಎಲ್ಲ ಭಗವಂತ ತಂದು ಕೊಟ್ಟಿದ್ದಾನೆ. ಅದು ಅಚಾನಕ್ ಆದ್ದು, ಆಕಸ್ಮಿಕ ಅಂತ ಹೇಳ್ಬೋದು. ನಾವು ಕಂಪೋಸ್ ಮಾಡಿದೆವು, ಹಾಡಿದೆವು, ಪ್ರಸಿದ್ಧಿ ಆಯಿತು. ಹಾಗೆ ಆಯ್ತಲ್ಲ, ಅದು ಶ್ರೀನಿವಾಸನವರಿಗೆ ತಲುಪಿತಲ್ಲ, ಅದೇ ಒಂದು ದೊಡ್ಡ ಸಂತೋಷ. ಅದು ನಮ್ಮನ್ನ ಭಜನೆಯಲ್ಲಿ ತೊಡಗಿಸಿಕೊಳ್ಳುವುದರ ಮೂಲಕ ಜೊತೆಗೆ ನಾವು ಬದಲಾಗ್ಲಿಕ್ಕೂ ಕೂಡ ಆ ಒಂದು ಹಾಡು ಕಾರಣವಾಯಿತು.
ಖಂಡಿತ ಸರ್. ಈಗ ಬಹಳಷ್ಟು ಯುವಜನತೆ ಮೊಬೈಲ್ ಫೋನ್ಗಳು ಅಥವಾ ಅದರ ಬಗ್ಗೆ ನಾಲೆಜ್ ಇಲ್ಲದೆ ಬಹಳಷ್ಟು ಯುವಜನತೆ ಆ ಭಜನೆಯ ಹತ್ರನೇ ಬರದೇ ಇರುವಂತದ್ದು. ಅಂತಹ ಯುವಜನತೆಗೆ ಭಜನೆಯ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್?
ಇಲ್ಲ, ಭಜನೆಯಿಂದ ಬದಲಾವಣೆಗಳಾಗಿದೆ, ಭಕ್ತಿಯೂ ಇದೆ, ಆ ಒಂದು ಧಾರ್ಮಿಕ ಒಲವೂ ಇದೆ. ಭಜನೆಗೆ ಬಹಳಷ್ಟು ಯುವಕರು ಮುಂದೆ ಬರ್ತಾ ಇದ್ದಾರೆ. ಆದ್ರೆ ಏನು ಇಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಭಜನೆಯನ್ನ ಅತ್ಯಂತ ಪ್ರೀತಿಯಿಂದ ಕಾಣಬೇಕು. ಅದರಲ್ಲಿ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಭಾವ ತುಂಬಿ ಭಕ್ತಿ ತುಂಬಿ ಹಾಡಬೇಕು. ಮತ್ತೆ ಯಾವುದೋ ಪ್ರಚಾರಕ್ಕೋ ಪ್ರಸಿದ್ಧಿಗೋ ಹೆಸರಿಗೋ ಅಥವಾ ಯಾವುದೊಂದು ಚಟಕ್ಕೋ ಮಾಡಬಾರ್ದು. ಚಟ ಯಾವ್ದಿರ್ಬೇಕು ಅಂದ್ರೆ ಭಕ್ತಿಯ ಚಟ ಇರಬೇಕು. ಹಾಗೆ ಆ ಭಕ್ತಿಯಿಂದ ಪ್ರಾಮಾಣಿಕತೆಯಿಂದ ಹಾಡಿದ್ರೆ ಮಾತ್ರ ಆ ಒಬ್ಬ ಭಜಕ ಅಂತ ಕರೆಸಿಕೊಳ್ತಾನೆ. ಅದಾಗಬೇಕು.
ಸರ್, ನಮ್ಮ U+ TVಯ ವೀಕ್ಷಕರಿಗೋಸ್ಕರ ನಿಮ್ಮದೊಂದು ಧ್ವನಿ ಕೇಳ್ಬೇಕು ಅಂದ್ರೆ ಯಾವ ಹಾಡು ಹಾಡ್ತೀರಾ ಸರ್ ನಮಗೋಸ್ಕರ?
ಖಂಡಿತ ನಾನು ತಿರುಪತಿ ಹಾಡ್ತೇನೆ. ನಾನು ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ, ನಿನಗೆ ತಕೆ ಬಾರದು ಕರುಣ, ನಂಬಿದೆ ನಿನ್ನಯ ಚರಣ, ನಂಬಿದೆ ನಿನ್ನಯ ಚರಣ, ಪರಿಪಾಲಿಸಬೇಕು ಕರುಣಾ ಕರುಣಾ ತಿರುಪತಿ ವೆಂಕಟರಮಣ, ನಿನಗೆ ತಕೆ ಬಾರದು ಕರುಣಾ, ನಿನಗೆ ತಕೆ ಬಾರದು ಕರುಣ. ಅಳಗಿರಿಯಿಂದಲಿ ಬಂದ ಸ್ವಾಮಿ ಅಂಜನಗಿರಿಯಲಿ ನಿಂದ, ಕೊಳಲ ನೂದುವುದು ಚಂದ ನಮ್ಮ ಕುಂಡಲರಾಯ ಮುಕುಂದ ಮುಕುಂದ ತಿರುಪತಿ ವೆಂಕಟರಮಣ, ನಿನಗೆ ತಕೆ ಬಾರದು ಕರುಣ, ನಿನಗೆ ತಕೆ ಬಾರದು ಕರುಣ.
ಮೇಡಮ್ ಶಿವಶಂಕರ್ ಶಾಸ್ತ್ರೀಜಿ ಅಂತೇಳಿ, ನಾನು ಬೆಂಗಳೂರಿನವನು. ಅಂದರೆ ನಾನು ಹುಟ್ಟಿರ್ತಕ್ಕಂಥದ್ದು ಹಳ್ಳಿಗಾಡಿನಲ್ಲಿ, ತುಮಕೂರು ಜಿಲ್ಲೆಯ ಒಂದು ಮುದ್ದೇನಹಳ್ಳಿ ಅಂತ ಒಂದು ಚಿಕ್ಕ ಗ್ರಾಮದಲ್ಲಿ.
ಆಯ್ತಾ?
ನಾನು ಹೊಟ್ಟೆಪಾಡಿಗೋಸ್ಕರವಾಗಿ ಬೆಂಗಳೂರಿಗೆ ಹೋಗಿರ್ತಕ್ಕಂಥದ್ದು. ಅಲ್ಲಿ ಒಂದು ದೇವಸ್ಥಾನ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಈ ಭಜನಾ ಕಮ್ಮಟದ ಒಂದು ಸುಳಿವು ನನಗೆ ಅರಿವಿಗೆ ಬಂತು ಯಾರೋ ಮುಖಾಂತರವಾಗಿ.
ಕೊಡಿ.
ನಾನು ಭಜನಾ ಕಮ್ಮಟಕ್ಕೆ ಬಂದೆ. ಬಂದಾಗ ಪೂಜ್ಯ ಕಾವಂದರ ಒಂದು ಮಾತು, ಇವತ್ತು ಅಮ್ಮನವ್ರು ಮಾತಾಡಿರಲ್ಲ ಆ ರೀತಿಯಾಗಿ ಪೂಜ್ಯ ಕಾವಂದರು ಅವರ ಕ್ಷೇತ್ರದಲ್ಲಿ ಅವರು ನಾಯಕತ್ವ ಗುಣವನ್ನು ಬೆಳೆಸ್ಕೋಬೇಕು.
ಬೇಗ ಬೇಗ ಬೇಗ.
ಮತ್ತೆ ಪ್ರತಿಯೊಬ್ಬರು ಸಹ ಈ ಭಜನೆಯನ್ನು ನೀವು ಕಲಿಯೋದು ಮುಖ್ಯ ಅಲ್ಲ, ಈ ಕಲ್ತು ಮನೆ ಮನೆಗೆ ಭಜನೆಯನ್ನು ತಗೊಂಡೋಗ್ಬೇಕು. ಆಗ ವೈರಾಗ್ಯ ಬರುತ್ತೆ. ಅಂದ್ರೆ ತಪ್ಪು ಇದು ಮಾಡಬಾರ್ದು, ಸರಿಯಾದನ್ನು ಮಾಡಬೇಕು ಅನ್ನೋ ಗುಣ ಎಲ್ಲರಲ್ಲೂ ಬರುತ್ತೆ. ಹಾಗಾಗಿ ಭಜನೆಯನ್ನ ತಲುಪಿಸ್ಬೇಕು ಅನ್ನೋ ಒಂದು ಮಾತುಗಳು ಎಲ್ಲಿ ಪ್ರೇರಣೆ ಇದಲ್ಲ, ಆ ಪ್ರೇರಣೆಯಿಂದಲೇ ನಾನು ಬೆಂಗಳೂರಿನಲ್ಲಿ ಹೋಗಿ ಒಂದು ಗಾನಸುದೇ ಭಜನಾ ಮಂಡಳಿ ಅಂತ ಕಟ್ಟಿದೆ. ಅದಕ್ಕೆ ಪೂಜೆ ಕಾವಂದರು ಒಂದು ನನಗೆ ಆಶೀರ್ವಾದ ಪತ್ರವನ್ನು ಸಹ ಕೊಟ್ಟರು.
ಹರಿ ಓಂ.
ಇಲ್ಲಿ ಶ್ರೀನಿವಾಸ ಅವರೇ ಬಂದ್ರು ಉದ್ಘಾಟನೆಯನ್ನು ನನಗೆ ಮಾಡಿಕೊಟ್ರು.
ಬನ್ನಿ
ಇವತ್ತು 150 ಜನ ತಾಯಂದಿರು ಆ ಭಜನಾ ಕಮ್ಮಟದಲ್ಲಿ ನನ್ನ ಜೊತೆಯಲ್ಲಿದ್ದಾರೆ.
ಆಗದವರು
ಮತ್ತೆ ಅವರು ಮನೆ ಪ್ರತಿ ಸೋಮವಾರ ನಾವು ಅಲ್ಲಿ ಕೂಡ್ಕೊಂತೀವಿ. ಮತ್ತೆ ಅಮಾವಾಸ್ಯೆ ಮತ್ತೆ ಪೌರ್ಣಿಮೆಗೆ ಪ್ರತಿ ಸಲ ಭಜನೆಯನ್ನು ಮಾಡ್ತೀವಿ. ಪ್ರತಿ ವರ್ಷ ವಾರ್ಷಿಕೋತ್ಸವವನ್ನು ಮಾಡ್ತೀವಿ.
ಹ್ಮ್
ಈಗ ಮುಂದಿನ ವರ್ಷ ಅದು ದಶಮಾನೋತ್ಸವವನ್ನು ಕಾಣ್ತಾ ಇದೆ. ನಾನು ಪೂಜ್ಯ ಕಾವಂದರಿಗೆ ಎಲ್ಲ ಭಜನಾರ್ಥಿ ಪರವಾಗಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ನಾನು ಸಲ್ಲಿಸ್ತೀನಿ.
ಕೊಡಿ ಮಾಡಿ
ಯಾಕೆಂತಂದ್ರೆ ಅವರು ಈ ಭಜನೆಯನ್ನು ಉಳಿಸ್ತಾ ಇದ್ದಾರೆ.
ಕೊಡಿ ಇಲ್ಲಿ ಕೊನೆಯಲ್ಲಿ ಬನ್ನಿ ಬೇಗ.
ಅದು ಈ ಕೇವಲ ಒಂದು ಗ್ರಾಮಕ್ಕೆ ಅಂತ ಅಲ್ಲ, ಕೇವಲ ಇಲ್ಲಿ ಕೊಡ್ತಕ್ಕಂಥ ಒಳ್ಳೊಳ್ಳೆ ಮಾತು ಪ್ರೇರಣೆ ಬೆಳೆಸ್ತಾರೆ.
ಹ್ಮ್ ಹ್ಮ್
ಎಷ್ಟೋ ಜನ ಕುಡಿತವನ್ನು ಬಿಟ್ಟಿದ್ದಾರೆ, ಸಾಧಕ ಗುಣವನ್ನು ಬೆಳೆಸಿದ್ದಾರೆ.
ಖಂಡಿತ.
ಮತ್ತು ಎಲ್ಲರೂ ಸಹಕಾರ ಗುಣ ಬರ್ತಾ ಇದೆ.
ಹೌದು.
ಮತ್ತೆ ಎಲ್ಲರನ್ನು ಪ್ರೀತಿ ಮಾಡಬೇಕು, ಕೆಟ್ಟದನ್ನು ಮಾಡಬಾರ್ದು.
ಹ್ಮ್
ಮತ್ತೆ ಹೆಣ್ಮಕ್ಳನ್ನ ಗೌರವದಿಂದ ಕಾಣಬೇಕು, ತಾಯಿ ತಂದೆಯನ್ನ ಗೌರವದಿಂದ ಕಾಣಬೇಕು, ಸ್ನೇಹಿತರನ್ನ ನಾವು ಒಪ್ಕೋಬೇಕು, ಅವ್ರ ಕಷ್ಟದಿದ್ದಾಗ ಸಹಾಯವನ್ನು ಮಾಡಬೇಕು ಅಂತ ಗುಣವನ್ನೆಲ್ಲ ಬೆಳೆಸಿರ್ತಾರೆ.
ಹ್ಮ್ ಹ್ಮ್ ಹೌದು
ಕೇವಲ ಭಜನೆ ಅಲ್ಲ ಇದು, ಇದೊಂದು ಅದು
ಹೌದು.
ಹರಿ ಓಂ.
ಪದಗಳೇ ಬರಲ್ಲ, ಯಾಗ ಅನ್ಸುತ್ತೆ, ಭಜನೆ ಯಾಗ ಅಂತ ಅನ್ಬೋದು ಇದನ್ನ.
ಯಾಗ ಅನ್ನೋ ತರ.
ಮತ್ತೆ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಅವ್ರ ಶಿಸ್ತಿದೆಯಲ್ಲ, ಶ್ರೀನಿವಾಸ್ ಸರ್ ಇರ್ಬೋದು, ಒಂದು ಸುಬ್ರಹ್ಮಣ್ಯ ಸರ್ ಇರ್ಬೋದು, ಇಲ್ಲಿ ಕೊಡ್ತಕ್ಕಂಥ ಜಯರಾಮ್ ಅವರು ಇರ್ಬೋದು, ಆ ಶಿಸ್ತಿದೆಯಲ್ಲ.
ಮನುಷ್ಯರ
ಈಗ ನೋಡಿ ಇಲ್ಲಿ ಇಲ್ಲಿ ಹಿಂಗಂದ್ರೆ ಎಲ್ಲೂ ಕಸ ಕಾಣಲ್ಲ. ನಾವು ಮನೆಯನ್ನ ಹಂಗೆ ಇಟ್ಕೋಬೇಕು.
ಕಾಳಜಿಯ
ಅಮ್ಮನವರು ಹೇಳ್ತಾ ಇದ್ರು, ಮನೆಯಲ್ಲಿ ಎಲ್ಲರ ಸಹಕಾರ ಇರ್ಬೇಕು, ತಾಯಿ ಒಬ್ಬಳೇ ಮಾಡಬಾರ್ದು, ಮಕ್ಕಳು ಅವರ ಕೆಲಸವನ್ನು ಅವರೇ ಮಾಡಬೇಕು, ಗಂಡ ಆಗಿರ್ತಕ್ಕಂಥವನು ಮನೆಗೆ ಶ್ರೇಷ್ಠ ಗಂಡನಾಗಬೇಕು, ತಂದೆ ಆಗಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಶ್ರೇಷ್ಠ ಗಂಡನಾಗಬೇಕು ಅಂತ ಮಾತನ್ನು ಹೇಳಿದ್ರು.
ಆತ್ಮಾವಲೋಕನದ ಜೀವನಾನುಭವದ ಜಗತ್ತಿನ ಸತ್ಯಾಸತ್ಯಕ್ಕೆ ಬೆಳಕನ್ನು ಚೆಲ್ಲಿದ್ದಾರೆ.
ಹೌದು
ಇದೆಲ್ಲ ಯಾರು ಹೇಳ್ತಾರೆ?
ಸರಿಯಾ?
ಹೌದು.
ಅಂತಂತ ಮಾತುಗಳು ಪ್ರೇರಣೆ ಸಮಾಜದಲ್ಲಿ
ಬರೆಯುವಾಗ ನಾನು
ಖಂಡಿತ
ಒಳ್ಳೆ ಮನೆ ಆಗತ್ತೆ.
ಕೇಳಿಸಿಕೊಂಡಂತಹ ಒಂದೊಂದು ಅಂಶಗಳು ಯಾವುದು ಅಂತ ಹೇಳುವಂಥದ್ದು ಹೇಳಬೇಕು.
ಒಬ್ಬ ನಾವು ಊರಿಗೆ ಒಳ್ಳೆ ಪ್ರಜೆ ಆಗೋದ್ ಬೇಡ, ಒಂದ್ ಮನೆಗೆ ಒಬ್ಬ ಶ್ರೇಷ್ಠ ವ್ಯಕ್ತಿ ಆಗ್ಬಿಟ್ಟು ಸಾಕು, ಎಲ್ಲ ಊರು ಚೆನ್ನಾಗಿರುತ್ತೆ.
ಅದೇ ಕೇಳ್ತೇನೆ, ಯಾರು ಒಬ್ಬರು ಹೇಳಿದರು ಮತ್ತೆ ಹೇಳಿ.
ಇನ್ನು ಪ್ರೇರಣೆ ಮಾಡೋದು ಇದು ಎಷ್ಟು ಕೋಟಿ ಕೊಟ್ಟರು ಸಾಲದು ನೀವು ಮಾಡ್ತಾ ಇರ್ತಕ್ಕಂಥ ಕಾರ್ಯಗಳಿಗೆ.
ಖಂಡಿತ ಖಂಡಿತ, ನಿಜ ನಿಜ.
ಖಂಡಿತವಾಗ್ಲೂ ಖಾವಂದರ ಒಂದು ಆಲೋಚನೆಯಂತೆ ಭಜನೆಯಿಂದ ಬದಲಾವಣೆ ಒಂದೊಂದು ಅವರ ಧ್ಯೇಯ ವಾಕ್ಯ. ನಿಜವಾಗಿ ಅದು 26 ವರ್ಷಗಳಿಂದ ಅದು ಪ್ರತಿಯೊಂದು ಜಿಲ್ಲೆ ಜಿಲ್ಲೆ ಬರ್ತಾ ಇದ್ದಾವೆ. ಉದಾಹರಣೆಗೆ ನಾನು ಕೂಡ ಹಾಗೇನೆ 8 ವರ್ಷದ ಮೊದಲು ನಾನು ಇಲ್ಲಿ ಭಜನಾ ತರಬೇತಿಗೆ ಬಂದು ತದನಂತರ ಭಜನೆಯಿಂದ ಬದಲಾವಣೆ ಅನ್ನುವ ಧ್ಯೇಯವಾಕ್ಯ ನಾನು ಕೂಡ ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸಾಧಾರಣ 138 ತಂಡಕ್ಕೆ ತರಬೇತಿ ಕೊಡ್ತಾ ಭಜನಾ ಕ್ಷೇತ್ರದಲ್ಲಿ ಈಗ ಮುಂದುವರಿತಾ ಇದ್ದಾರೆ. ಇಲ್ಲಿಯ ಪರಿಸ್ಥಿತಿ ಅಂತ ಹೇಳುವುದಾದ್ರೆ ಕವಿ ವರ್ಣನೆಯಲ್ಲಿ ಒಂದು ಮಾತಿದೆ, ವರ್ಣಿಸಲಾಗದಂತ ವಿಷಯಗಳನ್ನು ಅಥವಾ ವರ್ಣಿಸಲಾಗದಂತ ಕ್ಷಣಗಳನ್ನು ಕವಿ ಒಂದೇ ಮಾತಿನಲ್ಲಿ ಹೇಳ್ತಾನೆ, ಹೇಗೆಂದು ವರ್ಣಿಸಲಯ್ಯ ಅನ್ನೋದು. ಅದೇ ರೀತಿ ಇಲ್ಲಿಯ ಬಗ್ಗೆ ಇಲ್ಲಿ ಶಿಸ್ತಾಗ್ಲಿ ಅಥವಾ ಪ್ರತಿಯೊಂದು ಸಂಘಟನೆಯ ಒಂದು ಕಾರ್ಯಚಟುವಟಿಕೆ ಆಗ್ಲಿ, ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಅದು ಇಲ್ಲಿ ಕಡಿಮೆ. ಅದು ನಾವೇನಿದ್ರು ಕೂಡ ಅದು ಅನುಭವಿಸ್ಲಿಕ್ಕೆ ಮಾತ್ರ. ಹಾಗಿರುವಾಗ ಹೇಗೆಂದು ವರ್ಣಿಸಲಯ್ಯ ಅನ್ನೋದಕ್ಕೆ ಅದು ವರ್ಣಿಸಲು ಸಾಧ್ಯವಿಲ್ಲ, ಅದು ಅನುಭವಿಸಲು ಮಾತ್ರ.
ಅನುಭವಿಸಲು ಮಾತ್ರ ಅನ್ನುವಂಥದ್ದು. ನಿಮಗೆ ಭಜನೆಯ ಪ್ರೀತಿ ಹೇಗೆ ಸರ್?
ಚಿಕ್ಕ ವಯಸ್ಸಿನಿಂದಲೂ ನಾವು ನಮ್ಮ ಮಂಡಳಿಗಳಲ್ಲಿ ಭಜನೆ ಮಾಡ್ತಾ ಬಂದವರು. ಆಮೇಲೆ ಮಂಡಳಿ ವತಿಯಿಂದಲೇ ನಮ್ಗೆ ಇಲ್ಲೊಂದು ಅವಕಾಶ ಸಿಕ್ತು. ಅದು ಉತ್ತರ ಉತ್ತರ ಉನ್ನತ ಮಟ್ಟಕ್ಕೆ ನನ್ನನ್ನು ಕೊಂಡೊಯ್ತು. ಇವಾಗ ಭಜನೆಯಿಂದಲೇ ನನ್ನ ಜೀವನ ನಡೀತಾ ಇದೆ ಅನ್ನೋದು ಕೂಡ ಒಂದು ವಿಷಯ ವಿಚಾರ.
ನಿಜವಾಗ್ಲೂ ಭಜನೆ ಹಾಗೆ ಭಕ್ತಿಯ ಜೊತೆಗೆ ಶಕ್ತಿಯನ್ನ ಕೂಡ ಕೊಡುತ್ತೆ ಅನ್ನೋದಕ್ಕೆ ಮುಖ್ಯ ಕಾರಣ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆಗೆ ನಾನು ಸಮೀಕ್ಷಾ ಶಿರ್ಲಾಲು, U PLUS TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.